ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯ ಎಲ್ಲ ನೌಕರ ಬಂಧುಗಳೇ, ಏನು ಇವತ್ತಿನ ದಿನ ಮಾನ್ಯ ಆಯುಕ್ತರು ಒಂದು ಆದೇಶವನ್ನು ಕಳಿಸಿದ್ದಾರೆ. ಯಾವ ಕಾರ್ಯಾಲಯದಿಂದ ಆದೇಶವಾಗಿದೆ ಅದೇ ಕಾರ್ಯಾಲಯದಲ್ಲಿ ನಿಂತು ತಮಗೆ ಒಂದು ಸ್ಪಷ್ಟನೆಯನ್ನ ಕೊಡ್ತಾ ಇದ್ದೀವಿ. ಯಾರೂ ಕೂಡ ಎದೆಗುಂತಕ್ಕಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನ್ಯಾಯಯುತವಾದ ಬೇಡಿಕೆಗಳ ಬಗ್ಗೆ ಶಾಂತಿಯುತವಾದ ಹೋರಾಟವನ್ನು ಮಾಡ್ತಕ್ಕಂಥ R D P R ಕುಟುಂಬದ ತಾಳ್ಮೆಯ ಕಟ್ಟೆ ಒಡೆದಿದೆ. ಈ ಒಂದು ಮಾಡಿರ್ತಕ್ಕಂಥ ಆದೇಶದ ವಿರುದ್ಧವಾಗಿ ನಾಳೆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ನೌಕರರು ಪಾಲ್ಗೊಂಡು ಕಪ್ಪು ಪಟ್ಟಿ ಧರಿಸುವ ಮೂಲಕ ಏನು ಆಯುಕ್ತರ ನಡೆಯನ್ನ ವಿರೋಧಿಸಿ ತಾವೆಲ್ಲ ಹೋರಾಟದಲ್ಲಿ ಪಾಲ್ಗೊಳ್ಳಬೇಕು. ಗೌರವಾನ್ವಿತ ಮಾನ್ಯ ಸಚಿವರು ಕೂಡ ಇದೇ ದಿನಾಂಕ ಹತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೇಡಿಕೆಗಳ ಕುರಿತು ಚರ್ಚಿಸಲು ಸಭೆಯನ್ನು ಆಯೋಜಿಸಿದ್ದಾರೆ. ಆ ಸಭೆಯವರೆಗೂ ನಮ್ಮ ಒಂದು ಬೇಡಿಕೆ ಈಡೇರುವವರೆಗೂ ಅನಿರ್ದಿಷ್ಟ ಹೋರಾಟ ಮುಂದುವರಿತದೆ. ಯಾರೂ ಕೂಡ ವಿಚಲಿತರಾಗಬಾರ್ದು. ಎಲ್ಲ ವೃಂದ ಸಂಘಗಳ ರಾಜ್ಯಾಧ್ಯಕ್ಷರು ಕೂಡ ಇವತ್ತಿನ ದಿನ ನಾವು ಈ ಒಂದು ಆಯುಕ್ತಾಲಯ ಕಚೇರಿಯಲ್ಲಿಯೇ ಇದ್ದು ತಮಗೆ ಸಂದೇಶವನ್ನ ಕಳಿಸ್ತಾ ಇದ್ದೇವೆ. Thank you.